ಶುಭೋದಯ, ನಮಸ್ಕಾರ, welcome to Yoyo Kannada. Real star Upendra cinema ಅಂದ್ರೆ ಅಗತ್ಯ ಬೇರೆ. ಯಾವಾಗ್ಲೂ ಹೊಸದಾಗಿ ಚಿತ್ರಕಥೆಗೆ ಜೀವ ತುಂಬುವ ಉಪೇಂದ್ರಗೆ ಫ್ಯಾನ್ಸ್ ಸಂಖ್ಯೆ ಏರುತ್ತಲೇ ಇದೆ. UI cinema ಈಗಾಗಲೇ ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಪಡೆದುಕೊಂಡಿದೆ. ಸಿನಿಮಾವನ್ನ ವೀಕ್ಷಿಸಿದ ಬಹುತೇಕರು ಆ ಸಿನಿಮಾವನ್ನ ಒಂದು ಸಲ ನೋಡಿದ್ರೆ ಅರ್ಥ ಆಗಲ್ಲ ಅಂತ ಹೇಳ್ತಿದ್ದಾರೆ. ಹಾಗಂತ ಸಿನಿಮಾಗೆ ಅರ್ಥವೇ ಇಲ್ಲ ಅಂತ ಅಲ್ಲ, ಅಂದ್ರೆ ಉಪೇಂದ್ರ ಅವರ ಸಿನಿಮಾಗಳೇ ಹಾಗೆ ತುಂಬಾ ಡಿಫ್ರೆಂಟ್. ಈ UI cinema Kannada, Tamil, Telugu, Hindi ಹೀಗೆ ಎಲ್ಲಾ ಭಾಷೆಗಳಲ್ಲೂ ತನ್ನದೇ ಛಾಪನ್ನ ಮೂಡಿಸಿದೆ. ಸುಮಾರು 4000 ಸ್ಕ್ರೀನ್ಗಳಲ್ಲಿ ಚಿತ್ರ ಪ್ರದರ್ಶನ ಕಂಡಿದೆ. ಈ ಚಿತ್ರದ ಫಸ್ಟ್ ಡೇ ಕಲೆಕ್ಷನ್ ಹೇಗಿತ್ತು ಎನ್ನುವುದನ್ನ ಈ ವರದಿಯಲ್ಲಿ ಹೇಳುತ್ತೇವೆ, ಕೇಳಿ. UI cinema ಇವತ್ತು ಎರಡನೇ ದಿನಕ್ಕೆ ಪಾದಾರ್ಪಣೆ ಮಾಡಿದೆ. ಕಳೆದ ದಿನ ತೆರೆ ಮೇಲೆ ಅಬ್ಬರಿಸಿದ ಈ ಸಿನಿಮಾ ಈಗಾಗಲೇ ಪ್ರೇಕ್ಷಕರ ಮನ ಗೆದ್ದಿದೆ ಅಂತ ಹೇಳಬಹುದು. ಇನ್ನು ಯಾವ ಭಾಷೆಯ ಚಿತ್ರಕ್ಕೆ ಎಷ್ಟು ಕಲೆಕ್ಷನ್ ಆಗಿದೆ, ಈ ಎಲ್ಲಾ ವಿವರಗಳು ಇಲ್ಲಿವೆ. ಉಪೇಂದ್ರ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಸಾಕಷ್ಟು ವಿಷಯವನ್ನ ಹೇಳಿದ್ದಾರೆ. ರಿಲೀಸ್ ಮುಂಚೆ ಏನು ಬಿಟ್ಟುಕೊಟ್ಟಿಲ್ಲ, ಅದಕ್ಕೆ ಕುತೂಹಲ ಜಾಸ್ತಿ ಆಗಿತ್ತು. ಕರ್ನಾಟಕದಲ್ಲಿಯೇ 2 ಲಕ್ಷಕ್ಕೂ ಅಧಿಕ ಮುಂಗಡ ಟಿಕೆಟ್ ಬುಕ್ ಆಗಿದ್ದವು. ಎಲ್ಲಾ ಕಡೆ ಒಟ್ಟು 4000 ಸ್ಕ್ರೀನ್ಗಳಲ್ಲಿ ಚಿತ್ರ ಪ್ರದರ್ಶನ ಕಂಡಿದೆ. ಚಿತ್ರಕ್ಕೆ ಒಳ್ಳೆ ಓಪನಿಂಗ್ ಕೂಡ ಸಿಕ್ಕಿದೆ. ಕರ್ನಾಟಕದಲ್ಲಿ ಟೂ ಗುಡ್ ಅನ್ನುವ ಮಾಹಿತಿ ಸಿಗುತ್ತಿದೆ. ಇತರ ಭಾಷೆಯಲ್ಲಿ ಓಕೆ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಇದರ ಮಧ್ಯೆ ಈ ಚಿತ್ರಕ್ಕೆ ಮೊದಲ ದಿನವೇ 10 ಕೋಟಿ ಕಲೆಕ್ಷನ್ ಆಗಿರೋ ಮಾಹಿತಿ ಬಂದಿದೆ. ಶನಿವಾರ ಮತ್ತು ಭಾನುವಾರ ಹೆಚ್ಚಾಗುವ ಎಲ್ಲಾ ಸಾಧ್ಯತೆಗಳು ಇವೆ ಎಂದು ಹೇಳಲಾಗ್ತಾ ಇದೆ. ರಿಯಲ್ ಸ್ಟಾರ್ ಉಪೇಂದ್ರ ಕರ್ನಾಟಕದಲ್ಲಿ ಭಾರಿ ಕಮಾಲ್ ಮಾಡಿದ್ದಾರೆ. ಅದರಂತೆ ತಮಿಳ್, ತೆಲುಗು, ಹಿಂದಿಯಲ್ಲಿ ಕೂಡ ಮೊದಲ ದಿನವೇ ಕರ್ನಾಟಕದಲ್ಲಿ 6.75 ಕೋಟಿ ಕಲೆಕ್ಷನ್ ಆಗಿದೆ. ತೆಲುಗು 70 ಲಕ್ಷ ಕಲೆಕ್ಷನ್ ಮಾಡಿದೆ. ತಮಿಳ್ 4 ಲಕ್ಷ ಆಗಿದೆ. ಹಿಂದಿ 1 ಲಕ್ಷ ಕಲೆಕ್ಷನ್ ಆಗಿದೆ ಹೀಗೆಂದು ತಿಳಿದು ಬರುತ್ತಿದೆ. ಇನ್ನು UI ಸಿನಿಮಾದ ಫಸ್ಟ್ ಡೇ ಯಾವ ಶೋಗೆ ಎಷ್ಟು ಜನ ಬಂದ್ರು, ಮಧ್ಯಾಹ್ನದ ಶೋ ಹೇಗಿತ್ತು, ರಾತ್ರಿ ಶೋ ಹೇಗಿತ್ತು, ಸಂಜೆ ಮತ್ತು ಬೆಳಗಿನ ಶೋ ಹೇಗಿತ್ತು ಎನ್ನುವುದನ್ನ ನೋಡೋದಾದ್ರೆ ಶೇಕಡಾವಾರು ಲೆಕ್ಕ ಹೀಗಿದೆ. ಉಪ್ಪಿಯ UI ಚಿತ್ರವನ್ನ ಬೆಳಗಿನ ಶೋ 63.06% ಜನ ನೋಡಿದ್ದಾರೆ. ಮಧ್ಯಾಹ್ನದ ಶೋಗೆ 61.82%, ಸಂಜೆ ಶೋಗೆ 75%ದಷ್ಟು ಜನ ಜಾಸ್ತಿ ಆಗಿದ್ದಾರೆ. ಇನ್ನು ರಾತ್ರಿ ಶೋಗೆ 89.86% ಆಗಿದೆ. ಅಂದ್ರೆ UI ಚಿತ್ರವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ರಾತ್ರಿನೇ ನೋಡಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ ಮಾತ್ರ ಬೆಂಗಳೂರಿನಲ್ಲಿ 77.50%, ಹುಬ್ಬಳ್ಳಿಯಲ್ಲಿ 58.50%, ಮೈಸೂರು 89.25%, ತುಮಕೂರು 89.25% ಇದೆ. ಮುಖ್ಯವಾಗಿ ರಾಯಚೂರಲ್ಲಿ 98.25 ಆಗಿದೆ ಎಂದು ಅಂದಾಜು ಮಾಡಲಾಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ UI ಸಿನಿಮಾಗೆ ಉತ್ತಮ ಕಲೆಕ್ಷನ್ ಬಂದಿದ್ದು, ಶನಿವಾರ ಮತ್ತು ಭಾನುವಾರದಲ್ಲಿ ಕಲೆಕ್ಷನ್ ಇನ್ನೂ ಹೆಚ್ಚಾಗಬಹುದು ಎನ್ನುವ ಅಂದಾಜಿದೆ. ಅದರಂತೆ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಸಮಯದಲ್ಲೂ ಕೂಡ ಈ ಕಲೆಕ್ಷನ್ ದುಪ್ಪಟ್ಟಾಗುವ ನಿರೀಕ್ಷೆ ಇದೆ. ಮುಂದಿನ ಮಾಹಿತಿಗಾಗಿ ಕಾದ್ ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.